ಬೆಣ್ಣಿಹಳ್ಳ ಪ್ರವಾಹ ನಿಯಂತ್ರಣ ಹಾಗೂ ನೀರಿನ ಸದ್ಬಳಕೆ ಕಾಮಗಾರಿಗೆ ಆರಂಭಿಕ 200 ಕೋಟಿ ಅನುದಾನ ಬಿಡುಗಡೆ. ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ರಿಂದ ಪರಿಶೀಲನೆ. ನಮಸ್ಕಾರ ವೀಕ್ಷಕರೇ, SNTVಯ ವಿಶೇಷ ವರದಿಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ಧಾರವಾಡ ಜಿಲ್ಲೆಯ ಬೆಣ್ಣಿಹಳ್ಳ ಮತ್ತು ತುಪ್ಪರಿಹಳ್ಳದ ಪ್ರವಾಹ ನಿಯಂತ್ರಣ ಹಾಗೂ ನೀರಿನ ಸದ್ಬಳಕೆಗೆ ಅಗತ್ಯ ಯೋಜನೆ ಸಿದ್ಧಗೊಳಿಸಿದ್ದು, ಶಾಶ್ವತ ಪರಿಹಾರ ಕ್ರಮ ಕೈಗೊಳ್ಳಲು ಆರಂಭಿಕವಾಗಿ ರೂ. 200 ಕೋಟಿ ಹಣ ಈಗಾಗಲೇ ಬಿಡುಗಡೆ ಆಗಿದೆ ಎಂದು ಕಾರ್ಮಿಕ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರು ಹೇಳಿದರು. ನವಲಗುಂದ ತಾಲೂಕಿನ ಯಮನೂರು ಗ್ರಾಮದ ಸೇತುವೆ ಹತ್ತಿರ ಬೆಣ್ಣಿಹಳ್ಳದ ನಾಲೆಯನ್ನು ವೀಕ್ಷಿಸಿದ ನಂತರ ಅವರು ಮಾತನಾಡಿದರು. ಬೆಣ್ಣಿಹಳ್ಳದಿಂದ ಧಾರವಾಡ, ಗದಗ ಮತ್ತು ಹಾವೇರಿ ಜಿಲ್ಲೆಗಳ 6 ತಾಲೂಕುಗಳ 56 ಹಳ್ಳಿಗಳು ಬಾಧಿತವಾಗುತ್ತವೆ. ಈ ಹಳ್ಳವು ಈ ಮೂರು ಜಿಲ್ಲೆಗಳ 148 ಕಿಲೋಮೀಟರ್ ಹರಿಯುತ್ತದೆ. ಇದು ಸುಮಾರು 4800 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ. 2012ರಲ್ಲಿ ನೀರಾವರಿ ತಜ್ಞ ಡಾಕ್ಟರ್ GS Parashivaiah ಅವರು ತುಪ್ಪರಿಹಳ್ಳ ಮತ್ತು ಬೆಣ್ಣಿಹಳ್ಳದ ಪ್ರವಾಹ ನಿಯಂತ್ರಣ ಹಾಗೂ ನೀರಿನ ಸದ್ಬಳಕೆ ಕುರಿತು ನೀಡಿದ ಅಧ್ಯಯನ ವರದಿಯನ್ನು ಸರ್ಕಾರ ಪರಿಶೀಲಿಸಿದೆ. ಅದರ ಆಧಾರದ ಮೇಲೆ ನೀರಾವರಿ ನಿಗಮ ವರದಿ ಪಡೆದು ಅನುಷ್ಠಾನಗೊಳಿಸುತ್ತದೆ ಎಂದು ಸಚಿವರು ಹೇಳಿದರು. ಸ್ಥಳೀಯ ಶಾಸಕರಾದ ಶ್ರೀ NH Konareddy ಅವರ ನಿರಂತರ ಪ್ರಯತ್ನ ಹಾಗೂ ಒತ್ತಾಯದ ಫಲವಾಗಿ ಮಾನ್ಯ ಮುಖ್ಯಮಂತ್ರಿಗಳು 2024-25ನೇ ಸಾಲಿನ ಅವ್ಯಯದಲ್ಲಿ ರೂ. 200 ಕೋಟಿಗಳ ಅನುದಾನ ನೀಡಿ ಹಣ ಬಿಡುಗಡೆ ಮಾಡಿದ್ದಾರೆ. ಕಾಮಗಾರಿ ಟೆಂಡರ್ ಕರೆಯಲಾಗಿದ್ದು ಅಂತಿಮ ಹಂತದಲ್ಲಿದೆ. ಮಳೆಗಾಲ ಮುಗಿದ ನಂತರ ಕಾಮಗಾರಿ ಪ್ರಾರಂಭಿಸಲಾಗುತ್ತದೆ. ಯಮನೂರು ಸೇತುವೆ ಹತ್ತಿರ ಸಾರ್ವಜನಿಕರ ಹಾಗೂ ಪ್ರವಾಸಿಗರ ಅನುಕೂಲಕ್ಕಾಗಿ ಹಾಗೂ ಬೆಣ್ಣಿಹಳ್ಳ ದಡದಲ್ಲಿ ಸ್ನಾನಘಟ್ಟ, ಉತ್ತಮ ರಸ್ತೆ, ಹೂಳು ಹಳ್ಳಕ್ಕೆ ಬರದಂತೆ ತಡೆಯಲು ಕಾಮಗಾರಿ ಕೈಗೊಳ್ಳಲಾಗುತ್ತದೆ ಎಂದು ಸಚಿವರು ತಿಳಿಸಿದರು. ಪ್ರವಾಹ ವಿಪತ್ತು ನಿರ್ವಹಣೆಗೆ ಅಗತ್ಯ ನೆರವು. ಜಿಲ್ಲೆಯಲ್ಲಿ ಮುಂದಿನ 3 ತಿಂಗಳ ಮಳೆಗಾಲದಲ್ಲಿ ಉಂಟಾಗುವ ಹಳ್ಳ ಪ್ರವಾಹ, ಅತಿವೃಷ್ಟಿ ಸಮಸ್ಯೆಗಳನ್ನು ಸಮರ್ಪಕವಾಗಿ ಎದುರಿಸಿ ಯಾವುದೇ ಜನಜಾನುವಾರುಗಳಿಗೆ ಹಾನಿ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಸಭೆ ಜರುಗಿಸಿ ಎಲ್ಲ ಇಲಾಖೆಗಳ ಅಧಿಕಾರಿ, ಸಿಬ್ಬಂದಿಗಳು ಕೇಂದ್ರ ಸ್ಥಾನ ಬಿಡದಂತೆ ಮತ್ತು ಕರ್ತವ್ಯ ನಿರ್ವಹಣೆಯಲ್ಲಿ ನಿಷ್ಕಾಳಜಿ ತೋರದಂತೆ ನಿರ್ದೇಶಿಸಿ ಎಚ್ಚರಿಕೆ ನೀಡಲಾಗಿದೆ ಎಂದರು. ಪ್ರವಾಹ ಪರಿಸ್ಥಿತಿ ಎದುರಿಸಲು ಅನುವಾಗುವಂತೆ ನವಲಗುಂದ ಪಟ್ಟಣದಲ್ಲಿ ಅಗ್ನಿಶಾಮಕ ದಳದ ತಾತ್ಕಾಲಿಕ ನಿಲ್ದಾಣ ತೆರೆಯಲಾಗಿದೆ. ಬೋಟ್ ಸೇರಿದಂತೆ ಎಲ್ಲ ಜೀವ ರಕ್ಷಕ ಪರಿಕರಗಳನ್ನು ಪೂರೈಸಲಾಗಿದೆ. ಸ್ಥಳೀಯ ಈಜುಗಾರರನ್ನು, ಸ್ವಯಂ ಸೇವಕರ ತಂಡಗಳನ್ನು ಗ್ರಾಮ ಮಟ್ಟದಲ್ಲಿ ರಚಿಸಲಾಗಿದೆ. ಸ್ಥಳೀಯರ ಸಹಭಾಗಿತ್ವದಲ್ಲಿ ತಕ್ಷಣ ಸ್ಪಂದಿಸಲು ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಈ ಕುರಿತು ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರು ಯೋಜನೆ ರೂಪಿಸಿ ಅನುಷ್ಠಾನಗೊಳಿಸಿದ್ದಾರೆ ಎಂದು ಸಚಿವರು ಹೇಳಿದರು. ಶಾಸಕರಾದ NH Konareddy ಅವರು ಮಾತನಾಡಿ, ಪ್ರಸಕ್ತ ಸಾಲಿನಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಹೆಚ್ಚು ಮಳೆಯಾಗುವ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿದ್ದು, ಇದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲೆಯಲ್ಲಿರುವ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಜಿಲ್ಲಾಧಿಕಾರಿಯವರ ಜಿಲ್ಲೆಯಲ್ಲಿ ಬರುವ ಪ್ರತಿಯೊಂದು ಪ್ರವಾಹ ಪೀಡಿತ ಪ್ರದೇಶಗಳನ್ನು ಮತ್ತು ಹಳ್ಳಗಳನ್ನು ಪರೀಕ್ಷಿಸಿ ವರದಿ ಸಲ್ಲಿಸಬೇಕೆಂದು ಹೇಳಿದ್ದಾರೆ. ಅದರಂತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಬೆಣ್ಣಿ ಹಳ್ಳ ಹಾಗೂ ತುಪರಿ ಹಳ್ಳದ ಪ್ರವಾಹ ಪೀಡಿತವಾಗಬಹುದಾದ ಪ್ರದೇಶಗಳಿಗೆ ಇಂದು ಭೇಟಿ ನೀಡಿದ್ದಾರೆ. ನವಲಗುಂದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿನ ಪ್ರವಾಹ ಪೀಡಿತ ಪ್ರದೇಶಗಳನ್ನು ತೋರಿಸಿ ವಿವರಿಸಲಾಗಿದೆ ಎಂದು ಅವರು ಹೇಳಿದರು. ಅತಿವೃಷ್ಟಿಯಿಂದ ಉಂಟಾಗುವ ಪ್ರವಾಹ ಹಾಗೂ ಇತರೆ ಸಮಸ್ಯೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಲು ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯವರಾದಂತಹ ದಿವ್ಯಪ್ರಭು, ಪೊಲೀಸ್ ಅಧೀಕ್ಷಕರಾದಂತಹ ಡಾಕ್ಟರ್ ಗೋಪಾಲ್ ಎಂ ಬ್ಯಾಕೋಡ್, ಉಪವಿಭಾಗಾಧಿಕಾರಿ ಶಾಲಂ ಹುಸೇನ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಬಿಎಸ್ ಮುಗನೂರ್ ಮಠ್, ಬೃಹತ್ ನೀರಾವರಿ ಇಲಾಖೆಯ AEE Ravindra Jalagar, Navalgund tahsildar Sudhir Savkar, ಪುರಸಭೆ ಮುಖ್ಯಾಧಿಕಾರಿ ಶರಣು ಪೂಜಾರ್, ಅಗ್ನಿಶಾಮಕ ದಳದ ಅಧಿಕಾರಿ ಅಮೃತ್ ಮತ್ತು ಸಿಬ್ಬಂದಿಗಳು, ಆರೋಗ್ಯ ಇಲಾಖೆಯ ಸಿಬ್ಬಂದಿ, ನವಲಗುಂದದ ತಾಲೂಕಿನ ವಿವಿಧ ಇಲಾಖೆಗಳ ಮುಖ್ಯಸ್ಥರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
Riverfront development. We are doing one bathing ghat.
But roughly,
Sir, 1 crore and 80 lakhs to 1 crore.
ಅಲ್ಲ, that would give lot of relief ಅನ್ಸುತ್ತೆ one
ಈಗ
Yes, sir, definitely, sir.
thing.
Because we are channelizing the.
But ಅವು ಅಲ್ಲ, ಈಗ Major problem is for you, how will you do it? First is you will have a ample of time only opening ಅಲ್ವಾ?
Correct.
Because you will start only in the month of January, February ಮಾಡ್ತೀರಾ.
Correct.
Sometimes till December we have got rains.
Yes.
So January, February, March, 3 months ಒಳಗಡೆ the biggest thing is that you have to have lot of people to execute this work. ಒಂದು ವರ್ಷದಾಗ ಹೆಂಗ್ ಮಾಡ್ತೀರಿ ನೀವು?
Sir, even now immediately, even when we did a Tuprihalla work, sir. So within we'll divide it into number of sections.
ಹಾಂ, ಅದೇ ಏನು ಮಾಡಲೇಬೇಕು.
ಹಾಂ ಸರ್. ಸೊ ಎವ್ರಿ ತುಪ್ರಿಹಳ್ಳ ಮಾಡುವಾಗ ಅರೌಂಡ್ 50 ಮಷಿನ್ಸ್ ನಾವು ಡೆಪ್ಯೂಟ್ ಮಾಡಿದ್ವಿ ಸರ್. ಇಲ್ಲೂ ಕೂಡ reach wise will do it and
stop ಮಾಡಂತ ಹೇಳಿ ಸದ್ಯಕ್ಕೆ.
Again it will become like paste only.
Sir, example ಈಗ ನಮ್ಮ ತುಪ್ರಿ ಎಲ್ಲ ಮಾಡಿದ್ವಲ್ಲ, ಎಲ್ಲಿ ಸಮಸ್ಯೆ ಆಗೈತೆ ಅಂತ ನೋಡಿದ್ವಿ. ಎರಡು ಕಡೆ ಮಾತ್ರ ಸಮಸ್ಯೆ ಆತ ಹೊರತಾಗಿ ಉಳ್ಕಿದ್ದು ಎಲ್ಲಿ ಸಮಸ್ಯೆ ಆಗಿಲ್ಲ.
within 4 to 5 hours, sir, ಈಗ ಚಾನಲೈಸ್ ಆಗೋಗಿ ನೀರು ನಿಲ್ಲಿಲ್ಲ ಅಂತಂದರೆ ನಮಗೆ ಫ್ಲಡ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ.
ಹಾಂ,
ಸರ್, ಇಲ್ಲಿ ಪ್ರಾಬ್ಲಮ್ ನೀರು ನಿಲ್ಲುವುದಿಲ್ಲ.
My doubts
ನಮಗೆ ಫ್ಲಾಶ್ ಫ್ಲಡ್ಡಿಂಗ್ ಅಲ್ಲಿ ಜನಕ್ಕೆ ತೊಂದರೆ ಆಗಬಾರ್ದು ಎಂಬುದೇ ಇಲ್ಲಿ problem, major problem, that is the problem.
ಈ Near by ಏನಿದೆಯಲ್ಲ, ಇಲ್ಲಿ ನಿಯರ್ ಬೈ ಬಂಡುಗಳೇ ಇರಬಾರ್ದು ಅಂತ ನನ್ನ ವಾದ.
ಹಾಂ, ಅದೇ ಫ್ಲಾಶ್ ಫ್ಲಡ್ ಮೇಡಮ್, ಏನಾಗ ಇಂಟರ್ಮಿಟೆಂಟ್ ರೈನ್ಫಾಲ್ ಆಗ್ತಾ ಇದ್ರೆ ಕ್ಯಾಚ್ಮೆಂಟಲ್ಲಿ ನಮಗೆ ಪ್ರಾಬ್ಲಮ್ ಬರಲ್ಲ madam.
ಆಯ್ತಾ? If you done,
That's correct, but see, dam ಅಲ್ಲಿ ಎಲ್ಲ ನೀರು ಬಿಡ್ತಾ ಇದಾರೆ ಅಂದ್ರೆ we know ಎಷ್ಟು ಫೋರ್ಸ್ ಅಲ್ಲಿ ಬರುತ್ತೆ, ಯಾವ ರೀತಿಯಲ್ಲಿ ನಾವು ಇವ್ಯಾಕ್ಯುವೇಟ್ ಮಾಡ್ಬೇಕಂತ.
ಹಾಂ,
ಇದು ನಮ್ಗೆ ಗೊತ್ತಿಲ್ಲ. ನೈಟ್ ಇಂದ ನೈಟ್ ಸಡನ್ ಡೌನ್ ಪೋರ್ ಆದಾಗ ಸಡನ್ಲಿ ಫ್ಲಾಶ್ ಫ್ಲಡ್ ಬರ್ತದೆ.
ಡೌನ್, ಕರೆಕ್ಟ್.
ಸೊ ಅದನ್ನು ನಾವು ತಡೆಗಟ್ಟಕ್ಕೆ ನಾವು ಆದ್ಯತೆಯನ್ನು ಕೊಡಬೇಕು.
the question is now when we have made that beautiful whatever we have proposed, the water is coming at much more speed and it will collect more water also. Correct? Huh?
ಹೌದು,
So all along when it is gathering, so how much silt is going to get? ಏನೋ ಐಡಿಯಾ ಇದೆ ನಮಗೆ?
ಇದೆ ಸರ್. ಅದು 12 ಟನ್ ಪರ್ ಅದೆಲ್ಲ ಕ್ಯಾಲ್ಕುಲೇಟ್
ಅದು ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಅದು.
ಇಲ್ಲ ಸರ್, 2019ರಾಗ ನಾವು ಒಂದು ಹೈಯೆಸ್ಟ್ ಫ್ಲಡ್ಡಿಂಗು 2019, ಅದಕ್ಕೆ ಹಿಡಿದ ಕ್ಯಾಲ್ಕುಲೇಟ್ ಮಾಡಿದ್ದೀವಿ.
ಇದನ್ನು ಸೆಡಿಮೆಂಟ್ ಅನಾಲಿಸಿಸ್ ಮಾಡಿಸಿದ್ದೇವೆ ಸರ್.
ಸಿಲ್ಟಿಂದು ಐಡಿಯಾ ಸಿಗಲ್ಲ. On what basis they made is a very question mark.
Sediment analysis ಮಾಡಿದ್ದೇವೆ.
Check ಮಾಡಿ ನೋಡಿ.
ಮಾರ್ಚ್.